ವಂದೇ ಮಾತರಂ ಗೀತೆ ರಾಷ್ಟ್ರಾಭಿಮಾನ ಜಾಗೃತಗೊಳಿಸುವ ಶಕ್ತಿ ಹೊಂದಿದೆ. ಈ ಗೀತೆಯ ಒಳಾರ್ಥವನ್ನು ಯುವ ಪೀಳಿಗೆಗೆ ಮನವರಿಕೆ ಮಾಡಿಕೊಡುವುದು ಅಗತ್ಯ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದ್ದಾರೆ. ಶಿರಸಿಯ ಪಂಡಿತ್ ದೀನ್ ದಯಾಳ್ ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ವಂದೇ ಮಾತರಂ ಗೀತೆಯ 150ನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು, ಬ್ರಿಟಿಷರ ವಿರುದ್ಧ ಜನಜಾಗೃತಿಯನ್ನು ಮೂಡಿಸಲು ವಂದೇ ಮಾತರಂ ಗೀತೆ ಸಹಕಾರಿಯಾಗಿತ್ತು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಹೋರಾಟಗಾರರ ಮನೋಬಲ ಹೆಚ್ಚಿಸಲು ಈ ಗೀತೆ ಪ್ರೇರಣೆಯಾಗಿತ್ತು. ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಒಗ್ಗೂಡಿಸುವ ಶಕ್ತಿ ಈ ಹಾಡಿನಲ್ಲಿದ್ದು, ವಂದೇ ಮಾತರಂ ಗೀತೆ ದೇಶವ್ಯಾಪಿ ಮತ್ತೊಮ್ಮೆ ಮೊಳಗಬೇಕು ಎಂಬುದು ಕೇಂದ್ರ ಸರ್ಕಾರದ ಚಿಂತನೆಯಾಗಿದೆ ಎಂದು ತಿಳಿಸಿದ್ದಾರೆ.
ಹಾಡು ಏನಿದೆ, ಈಗ ನಾವೆಲ್ಲ ಒಟ್ಟಾಗಿ ಹಾಡಿರುವಂತಹ ಹಾಡೇನಿದೆ, ಆ ಹಾಡು ಅದೊಂದು ಬ್ರಿಟಿಷರ ವಿರುದ್ಧದ ಜನರ ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ಒಂದು ಹಾಡಾಗಿ ಮಾರ್ಪಡ್ತು. ಎಲ್ಲ ಕಾರ್ಯಕ್ರಮಗಳಲ್ಲಿ, ಎಲ್ಲ ಮೆರವಣಿಗೆಗಳಲ್ಲಿ, ಪ್ರತಿಭಟನೆಗಳಲ್ಲಿ ವಂದೇ ಮಾತರಂ ಆ ಹಾಡನ್ನು ಹಾಡುವಂತಹದ್ದು ರೂಢಿಗೆ ಬಂತು. ಆ ವಂದೇ ಮಾತರಂ ಹಾಡಿನಿಂದ ಒಡೆದಂತ ಬಂಗಾಳವನ್ನು ಮತ್ತೆ ಭಾರತದ ಒಳಗೆ ವಿಲೀನ ಮಾಡುವಂತ ನಿರ್ಣಯವನ್ನ ಬ್ರಿಟಿಷರು ಮಾಡಬೇಕಾಯ್ತು. ಆ ರೀತಿಯ ಶಕ್ತಿ ವಂದೇ ಮಾತರಂಗಿದೆ.